ಇನ್ನು ವಾಲ್ಮೀಕಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐಗೆ ವಹಿಸಬೇಕು ಪ್ರಕರಣ ಅಂತ ಹೇಳಿ ಕೋರ್ಟ್ನಲ್ಲಿ ಕೇಳಿದ್ರು. ಆದರೆ ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರ ಕೇಸ್ ಸಿಬಿಐಗೆ ಕೊಡೋದಕ್ಕಾಗೋದಿಲ್ಲ, ಬೇಡ ಅನ್ನುವಂಥದ್ರ ಬಗ್ಗೆ ಕೋರ್ಟ್ ತೀರ್ಮಾನ ಮಾಡಿದೆ. ತನಿಖೆಯ ಹೊಣೆ ಸಿಬಿಐಗೆ ವಹಿಸೋದಕ್ಕೆ ಹೈಕೋರ್ಟ್ ನಕಾರ ವ್ಯಕ್ತಪಡಿಸಿದೆ. ಯೂನಿಯನ್ ಬ್ಯಾಂಕ್ ಸಲ್ಲಿಸಿದ್ದಂಥ ರಿಟ್ ಅರ್ಜಿ ಅದನ್ನು ವಜಾಗೊಳಿಸಿದೆ ಈಗ ಹೈಕೋರ್ಟ್. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂಥ ಹೈಕೋರ್ಟ್ ಪೀಠ ಈ ಆದೇಶವನ್ನು ಕೊಟ್ಟಿದೆ. ಬ್ಯಾಂಕಿಂಗ್ ನಿಯಂತ್ರಣ ಅಧಿನಿಯಮ ಸೆಕ್ಷನ್ ಮೂವತ್ತೈದು ಎ ಸೊ ಅದರಡಿಯಲ್ಲಿ ವ್ಯಾಖ್ಯಾನ ಮಾಡಿರುವಂಥದ್ದು, ಅದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಸೆಕ್ಷನ್ ಮೂವತ್ತೈದು ಎ ವ್ಯಾಖ್ಯಾನ ಪರಿಗಣಿಸಿ ಸಿಬಿಐ ತನಿಖೆಗೆ ವಹಿಸಿ ಅಂತ ಹೇಳಿ ನೀವೇನು ಕೇಳ್ತಾ ಇದ್ದಾರೆ ಅದನ್ನ ಅದು ಸಮಂಜಸ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ತನಿಖೆಗೆ ವಹಿಸೋದಕ್ಕಾಗೋದಿಲ್ಲ. ಅನುಮತಿ ನೀಡಿದ್ರೆ ಎಲ್ಲಾ ಬ್ಯಾಂಕ್ಗಳು ಕೂಡ ಇದನ್ನೇ ಕೇಳಬಹುದು ಮುಂದೆ. ಆಗ ದೆಹಲಿ ಸ್ಪೆಷಲ್ ಪೊಲೀಸ್ ಕಾಯ್ದೆ ನಿರರ್ಥಕವಾಗ್ಬಿಡುತ್ತೆ ಅಂತ ಹೇಳಿ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಹೈಕೋರ್ಟ್ ಪೀಠ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸೊ ಇವತ್ತು ಹೈಕೋರ್ಟ್ನಲ್ಲಿ ಒಂದು ಬಿಗ್ ಡೇ, ಯಾಕಂದ್ರೆ ಎರಡು ಪ್ರಮುಖವಾದಂತಹ ಪ್ರಕರಣಗಳು ವಿಚಾರಣೆಗೆ ಬಂದಿದ್ದಂಥದ್ದು. ಎರಡು ಪ್ರಮುಖವಾದಂತಹ ಪ್ರಕರಣಗಳಲ್ಲಿ ಪ್ರಮುಖವಾದಂತಹ ಈಗ ಆದೇಶ, ಒಂದು ಇಂಪಾರ್ಟೆಂಟ್ ಆದೇಶ ಹೊರಬಿದ್ದಿದೆ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ರಮೇಶ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ರಮೇಶ್, ಎರಡು ಸಪರೇಟ್ ಕೇಸಸ್, ಒಂದು ಸತೀಶ್ ಸೈಲ್ ಅವರ ಒಂದು ಪ್ರಕರಣ, ಇನ್ನೊಂದು ಈ ಒಂದು ವಾಲ್ಮೀಕಿ ಹಗರಣದ ಒಂದು ಪ್ರಕರಣ. ಸೊ ಎರಡರಲ್ಲೂ ಕೂಡ ನೋಡ್ತಾ ಹೋದ್ರೆ ಈ ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರಕ್ಕೆ ತಕ್ಕ ಮಟ್ಟಿಗೆ ಒಂದು ರಿಲೀಫ್ ಅನ್ನುವಂಥದ್ದನ್ನ ಹೇಳ್ಬೋದು. ಜೊತೆಗೆ ಇಲ್ಲಿ ಸತೀಶ್ ಸೈಲ್ ಕೂಡ ಈಗ ಕಾಂಗ್ರೆಸ್ನಲ್ಲಿರೋದ್ರಿಂದಾಗಿ ಸೊ ಅವ್ರಿಗೂ ಕೂಡ ಒಂದು ರಿಲೀಫ್ ಸಿಕ್ಕಿದೆ. ಯಾವ ರೀತಿಯಾಗಿ ನೋಡ್ಬೋದು ಇದನ್ನ ರಮೇಶ್? ಏನಾಯ್ತು ಇವತ್ತು ಕೋರ್ಟ್ನಲ್ಲಿ?
ರೆಹಮಾನ್, ಖಂಡಿತ ಎರಡೂ ಕೇಸ್ನಲ್ಲೂ ಕೂಡ ರಾಜ್ಯ ಸರ್ಕಾರಕ್ಕೆ ಮತ್ತು ಅದರ ಶಾಸಕರಿಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈಗ ವಾಲ್ಮೀಕಿ ಹಗರಣದಲ್ಲಿ ಸಾಕಷ್ಟು ಒಂದು ಆರೋಪಗಳಿತ್ತು. ಇದರಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಮತ್ತು ಕಾಂಗ್ರೆಸ್ ಕೂಡ ಇದರ ಬೆನಿಫಿಷಿಯರಿ ಇರ್ಬೋದು ಅನ್ನುವಂಥ ಒಂದು ಆರೋಪಗಳಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ Union Bank of India writ ಅರ್ಜಿಯನ್ನು ಸಲ್ಲಿಸಿದ್ದು. ಇವತ್ತು ಕೋರ್ಟ್ ಮೇಂಟೈನಬಿಲಿಟಿ ಮೇಲೆ ಇವತ್ತು ತೀರ್ಪನ್ನು ಕೊಟ್ಟಿತ್ತು. ಅಂದರೆ ಈ ಕೇಸು ವಿಚಾರಣೆಗೆ ಯೋಗ್ಯವೇ ಅಲ್ಲವೇ ಅನ್ನೋದ್ರ ಬಗ್ಗೆ ಮೇಂಟೈನಬಿಲಿಟಿ ಮೇಲೇ ಆಕ್ಷೇಪಣೆಯನ್ನು ಎತ್ತಿದ್ರು. ರಾಜ್ಯ ಸರ್ಕಾರದ ಪರ ಹಿರಿಯ ವಕೀಲ ಬಿ ವಿ ಆಚಾರ್ಯ ಅವರು ಕೂಡ ಆಕ್ಷೇಪಣೆಯನ್ನು ಎತ್ತಿದ್ರು. ಇದು ಮೇಂಟೈನಬಲ್ ಅಲ್ಲ, ಹೀಗಾಗಿ ಇದು ಆರಂಭದಲ್ಲಿ ಇದನ್ನು ವಜಾಗೊಳಿಸಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ಕೋರ್ಟ್ ಅದನ್ನು ಪುರಸ್ಕರಿಸಿದೆ. ಯಾಕೆ ಅಂತಂದ್ರೆ ಈ ಕೇಸಲ್ಲಿ section thirty five K A ಕೆಳಗಡೆ, ಅಂದರೆ banking regulations act section thirty five A ಕೆಳಗಡೆ ಇದನ್ನು ಸಿ ಬಿ ಐಗೆ ವಹಿಸಬೇಕು. ಯಾಕಂದರೆ ಐವತ್ತು ಕೋಟಿಗಿಂತ ಹೆಚ್ಚಿನ ಒಂದು ಅಕ್ರಮ ಇದ್ರೆ ಅಂತಹ ಒಂದು ಕೇಸನ್ನು ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ಆರ್ ಬಿ ಐನ ಸರ್ಕ್ಯುಲರ್ ಹೇಳ್ತಾ ಇದೆ. ಹೀಗಾಗಿ ಆರ್ ಬಿ ಐ ಸರ್ಕ್ಯುಲರ್ನ ಫಾಲೋ ಮಾಡಬೇಕು. ಹೀಗಾಗಿ ಇದನ್ನು ಸಿ ಬಿ ಐಗೆ ವಹಿಸಿ ಅಂತೇಳಿ ಕೇಳಿದರು. ಆದರೆ ಈ ಒಂದು ಆಧಾರದಲ್ಲಿ, ಅಂದರೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಆಧಾರದಲ್ಲಿ ಸಿ ಬಿ ಐ ವಹಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದರಲ್ಲಿ ಸರ್ಕಾರದ ವಾದ ಇದ್ದಿದ್ದೇನೆ, ಇದರಲ್ಲಿ ತನಿಖೆಯಲ್ಲಿ ಏನು ಲೋಪಗಳಿದೆ ಅನ್ನೋದನ್ನು ಹೇಳ್ತಾ ಇಲ್ಲ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಕೇವಲ ಈ ಸರ್ಕ್ಯುಲರ್ ಆಧಾರದಲ್ಲಿ ಇದನ್ನು ಸಿ ಬಿ ಐ ವಹಿಸಿ ಅಂತ ಕೇಳ್ತಿರೋದು ಕಾನೂನು ಬಾಹಿರ. ಇದನ್ನೇನಿದು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಬೇಕು. High court C B I ವ್ಯಾಪ್ತಿ ಬಗ್ಗೆ ಆಗಲಿ ಅಥವಾ ರಾಜ್ಯ ಸರ್ಕಾರದ ವ್ಯಾಪ್ತಿ ಆಗಲಿ ತೀರ್ಮಾನ ಮಾಡಬಾರ್ದು ಅಂತೇಳಿ ವಾದ ಮಂಡನೆಯನ್ನು ಮಾಡಿದ್ರು. ಈ ವಾದ ಮಂಡನೆಯನ್ನು ಹೈಕೋರ್ಟ್ ಒಪ್ಕೊಂಡಿದೆ. ಒಪ್ಕೊಂಡು ಇದನ್ನ ಈ ಒಂದು ಗ್ರೌಂಡ್ ಆಧಾರದ ಮೇಲೆ ಸಿ ಬಿ ಐ ತನಿಖೆಗೆ ವಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಆದೇಶವನ್ನು ಕೊಟ್ಟಿದೆ. ಹೀಗಾಗಿ ಇದು ರಾಜ್ಯ ಸರ್ಕಾರಕ್ಕೆ ರಿಲೀಫ್ ಅಂತ ಹೇಳ್ಬೋದು. ಅದೇ ರೀತಿ ಮತ್ತೊಂದು ಕೇಸ್ ಅಂದರೆ ಬೆಳಕೇರಿ ಏನು ಅದಿರು ನಾಪತ್ತೆ ಕೇಸ್ನಲ್ಲಿ ಈಗ ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಮೇಲ್ಮನವಿಯಲ್ಲಿ ಶಿಕ್ಷೆಯನ್ನು ಅಮಾನಲ್ ಅಮಾನತ್ನಲ್ಲಿಟ್ಟು ಜಾಮೀನು ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ಕೋರ್ಟ್ ಅದಕ್ಕೆ ಒಪ್ಕೊಂಡಿದೆ. ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಏನು ದಂಡವನ್ನು ಏನು ಟ್ರಯಲ್ ಕೋರ್ಟ್ ವಿಧಿಸಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಶೇಕಡ ಇಪ್ಪತ್ತೈದರಷ್ಟು ದಂಡದ ಹಣವನ್ನು ಕೋರ್ಟ್ನಲ್ಲಿ ಠೇವಣಿ ಇಡಬೇಕು ಆರು ವಾರದಲ್ಲಿ ಅಂತೇಳಿ ಷರತ್ತು ವಿಧಿಸಿ ಈಗ ಜಾಮೀನಿನ ಅಂದರೆ ಶಿಕ್ಷೆಯನ್ನು ಅಮಾನತಿನಲ್ಲಿ ಇಡಬೇಕು ಅಂತೇಳಿ ಆದೇಶ ಕೊಟ್ಟಿರೋದ್ರಿಂದ ಇದು ಜಾಮೀನು ಸಿಕ್ಕಂತಾಗಿದೆ. ಹೀಗಾಗಿ ನಾಳೆ ಕೋರ್ಟ್ನ ಆದೇಶ ಹೊರಬಂದ ನಂತರ ಕೋರ್ಟ್ನ ಆದೇಶದ ಪ್ರತಿ ನಾಳೆ ಸಿಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಅದನ್ನು ಟ್ರಯಲ್ ಕೋರ್ಟ್ಗೆ ಕೊಟ್ಟು ಆ ಷರತ್ತುಗಳನ್ನು ಫಾಲೋ ಮಾಡಿದ್ರೆ ನಾಳೆನೇ ಇವರಿಗೆ ಜೈಲಿನಿಂದ ಹೊರಗಡೆ ಬರೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಎರಡು ಕೇಸ್ನಲ್ಲೂ ಕೂಡ ಆಡಳಿತ ಪಕ್ಷಕ್ಕೆ ಒಂದು ರಿಲೀಫ್ ಸಿಕ್ಕಂತಾಗಿದೆ.
Yes, thank you Ramesh.
Rahman.